ನೀವು ಆಡೋ ಮಾತಿಗೆ ಏ ಅಂದರೆ ಇನ್ನೇನು ಹೇಳಿ, ಇದ್ಯಾಕೆ ಹಿಂಗೆ ಕಟ್ ಮಾಡ್ತಿದ್ದೀರಲ್ಲ ಫೋನ್ನ ನೀವು?
ಅಲ್ಲ, ನೀವು ಯಾರು ಅಂತ ಫಸ್ಟ್ ಆಫ್ ಆಲ್ ನಮ್ಗೆ ಗೊತ್ತೇ ಇಲ್ಲ, ಅದಕ್ಕಂತ ನಿಮ್ಮ ಹತ್ರ ಮಾತಾಡಬೇಕಾದ ಅವಶ್ಯಕತೆ ಏನು ನನಗೆ?
ಅಯ್ಯೋ, ಇದೇ ನೀವು ಕುದುರೆ ಮೇಲೆ ಕೂತ್ಕೊಂಡಿದ್ದೀರಾ, ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಸೊ?
ಅಲ್ಲ, ಮಸ್ತು ಯಾರು ನೀವು? ಮನೇಲಿ ಯಾವಾಗ ಇರ್ತಾರೆ? ಮನೇಲಿ ನಾವು ಯಾವಾಗಾರ ಬರ್ತೀವಿ, ನಿಮಗೆ ಯಾಕದು?
ಅಯ್ಯೋ ದೇವ್ರೆ, ಪುನಃ ನೋಡಿ ಇಲ್ಲಿ.
ಫಸ್ಟ್ ಫೋನ್ ಮಾಡಿರೋರು ನೀವು ಏನಂತ ವಿಷಯ ಹೇಳಬೇಕು.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
ನಿನ್ನ ಜೊತೆ ನನ್ನ ಕಥೆ ಒಂದೊಂದು ಸಾಲು ಜೀವಿಸಿದೆ.
ಹಲೋ
ಹಲೋ,
ಹೇಳಿ.
ಇದು ರಾಧಾ ಅವರಲ್ವಾ?
ಹಾಂ,
ಎಲ್ಲಿದ್ದೀರಿ ಮೇಡಮ್?
ಯಾರು ಮಾತಾಡೋದು?
ನಾನಿಲ್ಲಿ ಮಂಜು ಅಂದ್ಬಿಟ್ಟು,
ಯಾವ ಮಂಜು?
ಗಣಪತಿ ಹುಡುಗರು.
ಹಾಂ ಸರಿ, ಏನಾಗಬೇಕಾಗಿತ್ತು?
ಕಿವಿ ಕೇಳಿಸಲ್ವಾ ನಿಮ್ಗೆ? ಎಲ್ಲಿದ್ದೀರಾ ಅಂದೆ ನಾನು.
ನಾವು ಹೊರಗಡೆ ಇದ್ದೀವಿ, ಯಾಕೆ?
ಮೇಡಮ್ ಯಾವಾಗಲೂ ಹಿಂಗೆ ಹೇಳ್ಬೇಡಿ ಮೇಡಮ್, ನೀವು ಮನೇಲಿ ಯಾವ ಟೈಮ್ ಇರ್ತೀರಾ ಹೇಳಿ ನೀವು?
ನಾವು ಮನೇಲಿ ಇರೋದಕ್ಕಿಂತ ನಿಮ್ಗೇನು ಹೇಳಿ ಫಸ್ಟು.
ಕಟ್ಕೊಂಡು ಬಿಟ್ಕೊಂಡು ಅಲ್ಲ, ನೀವು ಕರೆಕ್ಟಾಗಿ ಹೇಳಿ ಯಾವಾಗ ಇರ್ತೀರ ಅಂತ. ಸುಮ್ಮನೆ ಮಾಡ್ದಾಗೆಲ್ಲ ಹೊರಗಡೆ ಇದ್ದೀನಿ ಹೊರಗಡೆ ಇದ್ದೀನಿ ಅಂತೀರಾ ನೀವು.
ಅಲ್ಲ, ನಿಮ್ಗೆ ಏನಾಗಬೇಕಾಗಿತ್ತು ನಮ್ಮಿಂದ?
ಒಂದು ನಿಮಿಷ ನೀವು ಕಚ್ಚಕ್ಕೆ ಬರಬೇಡಿ ಫೋನಲ್ಲಿ. ನೀವು ಯಾವಾಗ ಮನೇಲಿ ಇರ್ತೀರ ಹೇಳಿ, ಆವಾಗಲೇ ಬಂದು ಸಮಾಧಾನವಾಗಿ ಮಾತಾಡ್ತೀನಿ.
ಅಲ್ಲ, ಏನಂತ ವಿಷಯ ಹೇಳಿ ಫಸ್ಟು.
ಏ
ಏನು ಏ?
ಏನು ಏ ಅಂದರೆ ಇದೇ ನಿಮ್ಮದೇನು?
ಅಲ್ಲ, ನೀವೇನು ಏ ಅಂತ ಇದ್ರಲ್ಲ, ಏನು ಯಾರು ನೀವು ಫಸ್ಟು?
ಏ ನೋಡಿ ಅಲ್ಲಿ ಮತ್ತೆ ಮಾಡ ಕಬಾ.
ನಿನ್ನ ಜೊತೆ ನನ್ನ ಕಥೆ ಒಂದೊಂದು ಸಾಲು ಜೀವಿಸಿದೆ.
ಹಲೋ ಹಲೋ,
ಹಲೋ, ನೀವು ಆಡೋ ಮಾತಿಗೆ ಏ ಅಂದರೆ ಇನ್ನೇನು ಹೇಳಿ, ಇದ್ಯಾಕೆ ಹಿಂಗೆ ಕಟ್ ಮಾಡ್ತಿದ್ದೀರಲ್ಲ ಫೋನ್ನ ನೀವು?
ಅಲ್ಲ, ನೀವು ಯಾರು ಅಂತ ಫಸ್ಟ್ ಆಫ್ ಆಲ್ ನಮ್ಗೆ ಗೊತ್ತೇ ಇಲ್ಲ, ಅದಕ್ಕಂತ ನಿಮ್ಮ ಹತ್ರ ಮಾತಾಡಬೇಕಾದ ಅವಶ್ಯಕತೆ ಏನು ನನಗೆ?
ಅಯ್ಯೋ, ಇದೇ ನೀವು ಕುದುರೆ ಮೇಲೆ ಕೂತ್ಕೊಂಡಿದ್ದೀರಾ, ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ಸೊ?
ಅಲ್ಲ, ಮಸ್ತು ಯಾರು ನೀವು? ಮನೇಲಿ ಯಾವಾಗ ಇರ್ತಾರೆ? ಮನೇಲಿ ನಾವು ಯಾವಾಗಾರ ಬರ್ತೀವಿ, ನಿಮಗೆ ಯಾಕದು?
ಅಯ್ಯೋ ದೇವ್ರೆ, ಪುನಃ ನೋಡಿ ಇಲ್ಲಿ.
ಫಸ್ಟ್ ಫೋನ್ ಮಾಡಿರೋರು ನೀವು ಏನಂತ ವಿಷಯ ಹೇಳಬೇಕು, ಅದು ಬಿಟ್ಬಿಟ್ಟು ಇಲ್ದಿರೋದೆಲ್ಲ ಮಾತಾಡಿದ್ರೆ.
ಇಲ್ದೇ ಇರೋದು ಇರೋದು ಮಾತಾಡೋಕ್ಕೆ ಬಿಟ್ಟಿಲ್ಲ, ಇನ್ನು ಇಲ್ದೇ ಇರೋದು ಎಲ್ಲಿ ಮಾತಾಡಲಿ ನಿಮ್ಮ ಹತ್ರ?
ಸರಿ, ಅದೇನು ವಿಷಯ ಹೇಳಿ, ಯಾರು ನೀವು?
ಮೇಡಮ್ ನೀವು ಯಾಕೆ ಅದು ಯಾರ್ದೋ ಕೋಪ ಯಾರ್ದೋ ಮೇಲೆ ತೋರ್ಸ್ಕೊತಾರಲ್ಲ ಹಂಗೆ ನನ್ನ ಮೇಲೆ ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ ಹೇಳಿ ನೀವು?
ಅಲ್ಲ, ವಿಷಯ ಏನು ಹೇಳಿ, ಯಾರು ಅಂತಲೇ ಗೊತ್ತಿಲ್ವಲ್ಲ.
ಹ್ಞೂ, ಸ್ವಲ್ಪ ಸಮಾಧಾನವಾಗಿ ಮಾತಾಡಿ, ಏನಾಗೈತೆ ಜೀವಕ್ಕೆ ನಿಮಗೆ?
ಸಮಾಧಾನವಾಗೇ ಮಾತಾಡ್ತಾ ಇರೋದು ಹೇಳಿ.
ಇಲ್ಲ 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 ಇಲ್ಲ, ನೀವು ಸಮಾಧಾನವಾಗಿ ಮಾತಾಡೋದು ನಾನು ನೋಡಿದ್ದೀನಿ, ಮಾತಾಡಿದ್ದೀನಿ ನಿಮ್ಮ ಜೊತೆ.
ಹಾಂ,
ಯಾಕೋ ಇವತ್ತು ಹಿಂಗೆ ಆಡ್ತಾ ಇದ್ದೀರಾ, ಏನಾಗೈತೆ?
ಹಲೋ, ಯಾರು ನೀವು ಅಂತ ನಮ್ಗೆ ಗೊತ್ತಿಲ್ಲ, ಬಾಯಿ ಮುಚ್ಕೊಂಡು ಫೋನ್ ಇಡಿ ಸಾಕು.
ಬಾಯಿ ಮುಚ್ಕೊಂಡೆಲ್ಲ ಇಡೋಕ್ಕಾಗಲ್ಲ, ನೀವು ಸರಿಯಾಗಿ ಮಾತಾಡಿ ಮಾತಾಡೋದನ್ನ.
ಏ ಇಡಯ್ಯ ಫೋನ್ ಮುಚ್ಕೊಂಡು ಅವ್ನು ಯಾವನು.
ಏಯ್
ನಿನ್ನ ಜೊತೆ ನನ್ನ ಕಥೆ.
ಸದ್ಯಕ್ಕೆ ನಂಬರ್ ಕೊಟ್ಟವ್ರು ಕಾನ್ಫರೆನ್ಸ್ ಹಾಕ್ಸೋಣ ಬನ್ನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
Hello
Mister Manu.
Hello,
Hello ಮನುನಾ?
ಹೌದು.
RJ Sunil ಅಂತ ಈ ಕಡೆಯಿಂದ.
ಹಾಂ ಸರ್ ಹೇಳಿ.
ಯಾರ ನಂಬರ್ ಕಳಿಸಿದ್ರಿ?
ರಾಧಿ ಅಂತ ನಮ್ಮ ಅತ್ತೆ ಮಗಳು.
ಓಕೆ, ಯಾವ ಊರವ್ರದ್ದು?
ಇಲ್ಲೇ ಬೆಂಗಳೂರು ಸರ್.
ಕಾನ್ ಕಾಲ್ ಹಾಕಿ ಅವ್ರಿಗೆ.
Okay okay.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇರಿಸಿದ್ದಾರೆ. ದಯವಿಟ್ಟು.
ಹಲೋ, ಹಾಂ.
ಏನು ಬಿಸಿ ಬರ್ತೈತೆ?
ಸುಮ್ಮನೆ ಗೊತ್ತಾಯ್ತು ಬಿಸಿ. ಯಾವನ ಗ್ರೂಪ್ ನನ್ನ ಮಗ ಫೋನ್ ಮಾಡಿದ್ದ, ಅವನು ಬೈತಿದ್ದೆ, ಬಿಸಿ ಬರ್ತಿತ್ತು.
ಏನಂತೆ?
ಹಾಂ, ಸಿಗ್ಸ್ಕೊಂಡಿಡು ಫೋನು ಅಂದೆ.
ಏನಂದ್ರು? ಏನು?
ಯಾವಾಗ ಮನೆಗೆ ಬರ್ತೀರ ಹೇಳಿ, ಯಾವಾಗ ಮನೆಗೆ ಬರ್ತೀರ ಹೇಳಿ, ನೀವು ಯಾವ ಮನೇಲೇ ಇರೋದಿಲ್ವಲ್ಲ ಅಂತ ಕೇಳ್ತಿದ್ದ.
ಹಾಂ.
ಅದು ನಿನ್ಗೆ ಯಾಕೆ ಇಲ್ಲ ಫೋನ್, ಅವ್ನು ಯಾರು ಅಂದೆ.
ಏಯ್ ಯಾಕೆ ಮಾತು ಮಾತ್ಕು ಚಿಕ್ಕಪ್ಪ ಚಿಕ್ಕಪ್ಪ ಅಂತಿದ್ರಲ್ಲ, ನನ್ನ ಹತ್ರ ಸಾಲ್ತು ಅಂತ ಇವನ ಹತ್ರನೂ
ಏ ಯಾರು ನೀನು?
ಚಿಕ್ಕಪ್ಪ ನೀವೇ ಅಂದ್ರಲ್ಲ, ಆ ಚಿಕ್ಕಪ್ಪನೇ.
ಯಾವ ಚಿಕ್ಕಪ್ಪನಪ್ಪ? ಹಾಂ,
ಸರಿಯಾಗಿ ಮಾತಾಡ್ತೀರಾ ಮಾತಾಡ್ತಾ?
ಇಲ್ಲ ಮತ್ತೆ ಹೇಳ್ಬಿಟ್ಟು ಮಾತಾಡಬೇಕು. ಅದು ಬಿಟ್ಬಿಟ್ಟು ಏ ಏ ಅಂದರೆ
ನೀವೇ ಮತ್ತೆ ಹೆಂಗೆಂಗೋ ಆಡ್ತಿರೋದು, ಇನ್ನೇನು ಆಡ್ತಾರೆ ನೀವು ಆಡೋದಕ್ಕೆ ಮತ್ತೆ?
ನಾವು ಹೆಂಗೂ ಆಡ್ತಾ ಇಲ್ಲ, ಕರೆಕ್ಟಾಗೆ ಮಾತಾಡ್ತೇವೆ. ಮಾತಾಡಕ್ಕೆ ಬಂದರೆ ಫಸ್ಟ್ ಮಾತಾಡ್ರಿ, ಇಲ್ಲಾಂದ್ರೆ ಮಾತಾಡ್ಬೇಡ್ರಿ ಅಷ್ಟೇ.
ಏಯ್ ನಿಮ್ಮ ಬಾಯಿಗೆ ಇಟ್ಟಾಕ ನನಗೆ ಮಾತಾಡೋದು ಹೇಳ್ಕೊಡ್ಬೇಡಿ. ಹೆಂಗೆಂಗೋ ಮಾತಾಡ್ಬಿಟ್ಟು ಅವಳೆ ನಾಲ್ಗೆಗೆ ಮೂಳೆ ಇಲ್ಲ ಅಂದ್ಬಿಟ್ಟು ಹೆಂಗೆಂಗೋ ಆಡಿದ್ರೆ ಅದೇ ಆಮೇಲೆ
ನಾನು ಕರೆಕ್ಟಾಗೆ ಮಾತಾಡ್ತೀನಿ. ಯಾರು ನೀವು ಅಂತ ಕೇಳಿದ್ರೆ ಯಾರು ನೀವು ಅಂತ ಹೇಳ್ಬೇಕು, ಇಲ್ಲ ಅಂದರೆ ಇಡ್ಬೇಕು ಫೋನ. ಯಾಕೆ ಮಾಡ್ಬೇಕು ಫೋನ?
ಹೇಳೋ ತನಕ ಸ್ವಲ್ಪ ಸಮಾಧಾನವಾಗಿರ್ಬೇಕು.
ಹಾಂ, ಸಮಾಧಾನ ಎಲ್ಲ ಇರೋದಿಲ್ಲ.
ಒಳ್ಳೆ ಮೆಣಸಿನ್ಕಾಯಿ ತಿಂದವ್ರಂಗೆ ಆಡಿದ್ರೆ
ಇಲ್ಲ ಫೋನ್ ಮಾಡಿ ರೀಸನ್ ಹೇಳ್ಬೇಕು. ಸುಮ್ಮನೆ ಸುಮ್ಮನೆ ಫೋನ್ ಮಾಡ್ಬಿಟ್ಟು ಕಮ್ಮಂಗಿಗಳು ಮಾಡಿದ್ರೆ ನಮ್ಮನ್ನೇ ನೀವು ಪುರ್ಸತ್ತ ಕೂತಿರ್ತೀವಿ.
ಇದೇ ನೀವು ಅಮ್ಮ ಮಿಂಚು ಹೊಡೆದವಂಗೆ ಆಡ್ತವ್ರಲ್ಲ, ಏನಾಯ್ತು?
ಹಾಂ, ಪುರ್ಸತ್ತಾಗಿರ್ತಾರೆ.
ಹಲೋ,
ತಲ್ಪಿನ ಬಂದು ಮಾಡಿದೆ ನಾವು.
ತಲೆ ಸರಿಗೈತಾ ಏನು ನಿಮಗೆ?
ನನ್ನ ತಲೆ ಸರಿಯಾಗೈತೆ ಫಸ್ಟ್, ನಿಂಗೆ ಸರಿಯಾಗೈತಾ?
ನಾನು ಸರಿಯಾಗಿರೋದಕ್ಕೆ ಎರಡನೇ ಸಲಿನೂ ಮಾಡಿದ್ದು.
ಹಾಂ, ಅಲ್ಲ ನನಗೆ ತಲೆ ಸರಿಯಾಗೇ ಐತೆ. ಲೇ ತಲೆ ಯಾರು ಹಾಕಿದೆ ಕಾನ್ಫರೆನ್ಸ್? ಬೀಳ್ತಾ ಕಡ್ಬ ಬಂದ್ರೆ
ಏಯ್, ನಾನು ಯಾರಿಗೆ ಹಾಕಿದ್ದೀನಿ?
ನೀನೇ ಹಾಕಿರೋದು.
ಓ ಇವಾಗ ಇವನ್ಗ ನನಗೆ ಸಾಕಾಯ್ತು ಅಂದ್ಬಿಟ್ಟು
ಹ್ಞೂ.
ಯಾರ್ಲಾರು?
ಏನು ಸಿಕ್ತವ್ರಿಗೆಲ್ಲ ಕಚ್ಚಕ್ ಬರ್ತೀರಲ್ರಿ?
ಏ ನನ್ನ ಬಾಯಿಲಿ ಈಗ ಸುಪ್ರಭಾತಗಳು ಚೆನ್ನಾಗಿ ಬರ್ತವೆ. ಹೇಳಂಗಿದ್ರೆ ಅವ್ನು ಯಾರು ಅಂತ ಕರೆಕ್ಟಾಗಿ ಹೇಳು, ಇಲ್ಲ ಅಂದ್ರೆ ಮುಚ್ಕೊ ಫೋನ್ ಇಡ್ರಿ ಅಷ್ಟೇ.
ಏ ಮುಂಚೆ ಏನು ಬಂದಿಲ್ವಾ?
ನಂಗೆ ತಿಕ್ಲ ಹತ್ತಿಸ್ಬೇಡ್ರಿ ಆಮೇಲೆ.
ಥೂ. ಏಯ್ ಮಾತೆತ್ತು ಚಿಕ್ಕಪ್ಪ ಚಿಕ್ಕಪ್ಪ ಅನ್ಬೇಡಿ ನೀವು.
ಯಾ ಚಿಕ್ಕಪ್ಪನಪ್ಪ?
ಮತ್ತೆ ಹೇಳೋದು ಹೇಳ್ಬಿಟ್ಟು ಯಾವ ಚಿಕ್ಕಪ್ಪ ಅಂತೆ?
ಏ ನೀ ಯಾವ ಗೊತ್ತಾ? ಇಡು ಫೋನ.
ಏಯ್ ನಿಮ್ಮ ಬಾಯಿಗೆ ಸೌತೆಕಾಯಿ ತುರ್ಕ ನೆಟ್ಟಗೆ ಮಾತಾಡಿ.
ಲೋ
ಹಾಂ ಹಾಂ. ಏ, ಯಾರವರು?
ಯಾರದು? ನಾನು ನಿನ್ನ ಕೇಳ್ತಾರೆ ಯಾರವರು ಅಂತ.
ನಾನು ನಿನ್ಗೆ ಕೇಳ್ತಾರೆ, ನಿನ್ಗೆ ಮಾಡಿದ್ರಂತೆ, ಅದಕ್ಕೆ ನನಗೆ ಮಾಡಿದ್ರು.
ಏ ನಾನು ಕೇಳ್ಕೊಂಡು
ಹ್ಞೂ.
ಹಾಂ
ಹಾಂ ಯಾವನೋ ನಂಗೆ ಗೊತ್ತಿಲ್ಲ ಕದ್ ಮಾಡ್ಬೇಕು.
ನಿನ್ನ ಹೆಸರೆಲ್ಲ ಕರೆಕ್ಟಾಗಿ ಹೇಳ್ತಾವ್ರಲ್ಲ
ಹೇಳಿದ್ರೆ ಹೇಳ್ಕೊಳ್ಳಿ, ಅವ್ನು ಯಾರೋ ನಂಗೆ ಗೊತ್ತಿಲ್ಲ ಕದ್ ಮಾಡ್ಬೇಕು.
ನಾಟಕ ಒಸಿಯಾಡಿ.
ಏ ಈಗ ನನ್ನ ಬಾಯಿಲಿ ಸರಿಯಾಗಿ ಬಂದ್ಬಿಡ್ತೇವೆ. ಹೇಳಂಗಿದ್ರೆ ಕರೆಕ್ಟಾಗಿ ಅವ್ನು ಯಾರು ನೀನು ಅಂತ ಹೇಳು, ಇಲ್ಲ ಅಂದ್ರೆ ಮುಚ್ಕೊ ಫೋನ್ ಇಡು ಅಷ್ಟೇ. ಇಡು ಫೋನು.
ಏಯ್ ಸುಮ್ಮನೆ ಅಲ್ಲಿ ಮಾತೆತ್ತು ಚಿಕ್ಕಪ್ಪ ಚಿಕ್ಕಪ್ಪ ಅಂತ ಅಲ್ಲಿ ಸುಮ್ಮನೆ ಅಲ್ಲಿ ಮುಂಚೆನೂ ಮಾತಾಡಿಲ್ವಾ ಹಂಗಾರೆ ಸರಿಯಾಗಿ?
ಸರ್, ಕಟ್ ಮಾಡಿಬಿಟ್ರು ಸರ್.
ಸರಿ ಮತ್ತೆ ಮಾಡಿ ಹೇಳ್ಬೇಡಣ.
ಹಲೋ,
ನೀವು ರಾಧಾ ಅಂತ ದೇವ್ರ ಹೆಸ್ರು ಇಟ್ಕೊಂಡು ಒಳ್ಳೆ ಏನು ಹಿಂಗೆ ಒಳ್ಳೆ ರೌಡಿ ಆಡ್ದಂಗೆ ಆಡ್ತಾ ಇದ್ದೀರಲ್ಲ.
ಹಾಂ, ಹೇಳೋರು ಕೇಳೋರು ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ ಮಾತಾಡ್ಬೇಕು. ಅದು ಬಿಟ್ಬಿಟ್ಟು ತಿಕ್ ತಿಕ್ಲಾಗ ಮಾತಾಡಿದ್ರೆ
ಪುನಃ ನೋಡಿ ನನ್ಗೆ ರೈಜ್ ಗೀಜ್ ಮಾಡಿಸಿದ್ರೆ ಅದೇ ಇವಾಗ ಪುನಃ ಕ್ವಾಯಿ ಪೈ ಅಂತ ಅನ್ಬೇಡಿ, ಸ್ವಲ್ಪ ಹೇಳತ್ತಂಗೆ ಕೇಳಿ.
ಏ ಬೈದಾದ್ರೆ ನಿನಗೆ ಬೈದಾಯ್ತದೆ, ನನಗೇನಯ್ಯ.
ಏಕೆ ಏನಾಯ್ತದ ನಿಮಗೆ? ಸಾಯಂಕಾಲ ಆಯಿತು ಅಂದ್ರೆ ಏನಾದ್ರು ಹಿಡ್ಕತ್ತದ ಮೈ ಮೇಲೆ?
ಮನು, ಮನು ಯಾರದು?
ಹಾಂ ಹಾಂ. RJ Sunil ಅಂತ.
ಅಯ್ಯೋ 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 ಮನುನೇ ನಿಮ್ಮ ನಂಬರ್ ಕಳಿಸಿ ನಿಮಗೆ color kaage ಆರ್ಸಕ್ಕೆ ಹೇಳಿದ್ರು. ಇದು ರೆಡ್ FM ಇಂದ.
ಹಾಂ,
Thank you ನಮ್ಮಟ್ಟು ಮಾತಾಡೋದಕ್ಕೆ ರಾಧಾ ಅವರೇ.
ಸಾರಿ ಬೈದಿದ್ದಕ್ಕೆ.
ಅಯ್ಯೋ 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 bye bye.
Okay, thank you sir, thank you, thank you sir.
ದಗ್ದಲ್ಲೇ ನಿನ್ಗೈತೆ ಬಾ.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.